ಐದು ಗ್ರಾಮು ಆರು ಗ್ರಾಮ್ ಟೋಟಲ್ ಗುಂಡು ಏನಪ್ಪ.
ಹ್ಞೂ ಹ್ಞೂ
ಹಾಂ.
ಒಂದು ಗ್ರಾಮ್ ಎಂಟುನೂರ ಎಂಬತ್ತು ಮಿಲಿ ರ್ಯಾಳ ಇಲ್ಲಿ ಐತೆ ನೋಡಿ, ಏಳು ಗ್ರಾಮ್ ಎಂಟುನೂರ ಎಂಬತ್ತು ಮಿಲಿ ಐತೆ. ನಾವು ಬಂಗಾರದ ತೂಕನ ಬೇರೆ ಇರ್ತೈತೆ,
ಹ್ಞೂ. ಏಳು ಪಾಯಿಂಟ್ ಎಂಟುನೂರು. ಹಾಂ, ಆಯ್ತು.
ಎಂಬತ್ತೈತಿಲ್ಲ, ಆರು ಗ್ರಾಮ್ ಬಂಗಾರದ್ದು ಎಂಟು ಎಂಟು ಗ್ರಾಮ್ ಎಂಟು ಒಂದು ಗ್ರಾಮ್ ಎಂಟುನೂರ ಎಂಬತ್ತು ಮಿಲಿ ಒಳಗೆ ರ್ಯಾಳ ಇರ್ತದೆ ಒಳಗೆ.
ಹ್ಞೂ ಹ್ಞೂ.
ಅದ್ರ ಸಮೇತ ನಾ ಮಾತಾಡಿದ ವಿಡಿಯೋ ಮಾಡೀನಿ.
ಹಾಂ ಹಾಂ.
ಹಾಂ, ಈಗ ಚೀಟಿ ತರಲಾರ್ದ ನೀವು ತಂದೆ ಮಗ ಬಂದು ಒಯ್ಯಕೈತಿರಿ.
ಆಯ್ತು. ಹಾಂ.
ಹಾಂ, ಚೀಟಿ ಯಾರನ್ನ ಅಕಸ್ಮಾತ್ ಅಂದ್ರೆ ಈ ವಿಡಿಯೋನ ತೋರ್ಸಕ್ಕೆ ಬರ್ತಾನೆ, ಅದಕ್ಕೆ ವಿಡಿಯೋ ಮಾಡೋದು ಏನಪ್ಪ.
ಹೌದು ಹೌದು.
ಹ್ಞೂ.
ಹಾಂ, ಇದನ್ನು ಕಟ್ಟಿ ಪ್ಯಾಕ್ ಮಾಡಿರಿ. ನೂರು ಗುಂಡದ ಎಣಿಸಿದ್ ನೋಡಿ ನಾನು ಗುಂಡು.
ಆಯ್ತು, ನೂರು ಅದಾವ.
ಹಾಂ, ನೂರು ಗುಂಡದ ಎಣಿಸ್ಬಿಡು ಒಂದು ಸಲ.
ಅಲ್ಲಿ ಕೊಡತ್ ತಡಿ.
ಎಲ್ಲಿ ಬಿಡ್ರಿ ಎಣ್ಸಿದ್ರೆ ನಾನು.
ಎರಡು ಸಲ
ಹ್ಞೂ, ಎಣಿಸಿವಿ ತೂಕನ ಐತಿ ಅಂತಕ. ಹ್ಞೂ, ಒಂದು ಸಲ ಕುಂಪಿಟ್ಟು ಬಿಡ್ತಾನೆ ನೋಡು. ತಾಳ್ತಾ
ಏಪ, ಒಂದ್ ಟ್ರಿಪ್ ಒಂದ್ ಸ್ವಲ್ಪ ಎಣಿಸ್ಬಿಡಪ್ಪ, ಐದು ನಿಮಿಷ ಕಟ್ನ ಇದೇನು ದೊಡ್ಡದಲ್ಲ, ಅದೇನ್ ಬಳತ್ತದ.
ತಾ ಒಂದು ಟ್ರಿಪ್ ಎಣಿಸ್ಬಿಡು.
ಅಲ್ಲಿ ಅದ್ರಾಗ ಒಂದೊಂದು
ಐದೈದು ಅಲ್ಲ, ಹತ್ತು ಹತ್ತು ಕುಂಪಿಟ್ಬಿಡು.
ನೂರು ಅಲ್ಲಿ ಓದ್ಲತ್ತದೇನು ನಮ್ಮಂಗ.
ಹತ್ತು ಹತ್ತು ಇಟ್ಟು ಬಿಡು.
ಮಾವು ಬೇಕಾದ್ರೆ ಒಂದು ಎಣ್ಣೆ ತೆಗೆ ಮೇಲೆ
ಎಂತೈತಪ್ಪ ಮಕ್ಳು ನೋಡಂದ್ರೆ ನೋಡು ಒಂದು.
ಯಾತಕ ಆಗಲ್ಲ ಬಿಡು, ನಿನಗೆ ಬೇಕಾದ್ರೆ ಮೂರು ಮಂದಿ ಮಾಡ್ತೀನಿ ಬೇಕಾದ್ರೆ.
ನಾನು ಏನು ಮಾಡಪ್ಪ?
ಈ ಕಾಲ ಬಲು ಚಾಲಕಿ ಕಾಲದು.
ನನಗೆ ನಾಲ್ಕು ಲಕ್ಷ ಬಿಟ್ಟು ಯಾರು ಇದ್ರಾಗ ಮಾಡೋರು ಯಾರಂತ ಜಾಸ್ತಿ ಮಾಡ್ತೀನಿ ನಾನು. ಮ ಮೊನ್ನೆ ಗಾಡಿ ಮೇಲೆ ಹೋಗಿ ಅವತ್ತು ಬರ್ಬೇಕಂದ್ರೆ ಹಂಗೆ ಹೋಗ್ಬಿಟ್ಟೆ.
ಹಾಂ, ಅದೇ ಅದಕ್ಕೆ.
ನೋಡಪ್ಪ, ಮನೆದು ನಾಲ್ಕು ಲಕ್ಷ ಮಾಡ್ಯಾನ ಮನೆ ಕಟ್ಟಿದ್ದು ದೊಡ್ಡದು.
ಹಾಂ,
ನಾಲ್ಕು ಲಕ್ಷ ಅದಾಗಿ.
ಮನೆ ಕಟ್ಟಿದ್ದು ಕೂಲಿ
ಇಲ್ಲ. ಹ್ಞೂ
ಅಥವಾ ಯಪ್ಪ ಮನೆ ಕಟ್ಟೋದಂದ್ರೆ ಹುಡುಗಾಟ ಅಲ್ಲ ಅದು. ಈಗ ನಾವಾದ್ರೂ ಈಗ ನೀನು ವಿಚಾರ ಮಾಡಿದಂದ್ರೆ ನಾವು ಮನೆ ಕಟ್ಟೋದು ರೊಕ್ಕ ಇಟ್ಕೊಂಡು ಮನೆ ಕಟ್ಟೋದು ಇಟ್ಕೊಂಡ ಮಾಡ್ಬೇಕು, ತಡಬೇಕು.
ಹ್ಞೂ ನಾಲ್ಕು ಲಕ್ಷ ರೂಪಾಯಿ ಮಾಡ್ಯಾನ ಮತ್ತೆ ಬರೀ ಕಟ್ಟೋದು ಆಟ.
ಹಾಂ, ಮತ್ತೆ
ಇನ್ವರ್ಟ್ರಲ್ಲಿ ನಾ ತಂದು ಅಷ್ಟು.
ಹಾಂ ನೋಡು, ಮತ್ತೆ ನೋಡ್ತೀನಿ ತಡಿ, ಲೆಕ್ಕ ಮಾಡೀನಿ.
ಹ್ಞೂ, ಅದಕ್ಕೆ ಈಗ ಲೆಕ್ಕ ಮಾಡಿಕೊಟ್ರು ಅವ್ರು ಇವತ್ತು.
ಹ್ಞೂ.
ಅದಕ್ಕೆ.